ತರುಣ್ ಸರ್ ಕಮಲ್ ಶ್ರೀದೇವಿ ಟ್ರೈಲರ್ ಬಂದ್ಮೇಲೆ ಟೀಸರ್ ಆಗಿರ್ಬೋದು ಎಲ್ಲ ನೋಡಿದಾಗ ಸಚಿನ್ ಸರ್ ಅವರ ಆಕ್ಟಿಂಗ್ ಗ್ರಾಫ್ ಬಗ್ಗೆ ತುಂಬಾ ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ ಇಡೀ ತಂಡ ಒಂದು ಮರ್ಡರ್ ಮಿಸ್ಟೇಕ್ ಜೊತೆ ಜೊತೆಗೆ ನಿಮಗೂ ರಾಜ್ಯವರ್ಧನ್ ಸರ್ಗೆ ಒಂದು ಪರ್ಸನಲ್ ಕನೆಕ್ಷನ್ ಇದೆ ಅವ್ರು ಯಾವಾಗ್ಲೂ ಹೇಳ್ತಿರ್ತಾರೆ ನನಗೆ ಸಿನಿಮಾ ಇಂಡಸ್ಟ್ರಿ ಬಾ ನೀನು ನೀನು ಹೀರೋ ಆಗು ಅಂತ ಹೇಳ್ತಾ ಇದ್ದಿದ್ದೆ ತರುಣ್ ಸುಧೀರ್ ಸರ್ ಅಂತ ಹೇಳಿ ಹಾಗಾಗಿ ಇವತ್ತು ಸಹ ನಿರ್ಮಾಪಕರು ಕೂಡ ಆಗಿದ್ದಾರೆ ಕ್ರಿಯೇಟಿವ್ ಡೈರೆಕ್ಟರ್ ಆಗಿದ್ದಾರೆ ಸೊ ಹಾಗಾಗಿ ನಮ್ಮ ಇಡೀ ತಂಡಕ್ಕೆ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ ಎಲ್ರಿಗೂ ನಮಸ್ಕಾರ ಕಮಲ್ ಶ್ರೀದೇವಿ ತುಂಬ ಅದ್ಭುತವಾದ ಟೈಟ್ಲು ಫಸ್ಟ್ ಆ್ಯಂಡ್ ಫೋಮ್ ಮೋಸ್ಟ್ ಯಾಕಂದರೆ ತುಂಬ ಚೆನ್ನಾಗಿ ಅಟ್ರಾಕ್ಟ್ ಆಗುತ್ತೆ ನಮಗೆ ನೀವು ನೋಡಿದ್ರೆ ಹಲವಾರು ಇತರ ಪೇರ್ಗಳು ತುಂಬ ಇಷ್ಟ ಆಗೋದು ನಮ್ಮ ಸಿನಿಮಾದಲ್ಲಿ ಇವಾಗ ಹಿಂದಿನಲ್ಲಿ ಶಾರುಖ್ ಖಾನ್ ಕಾಜೋಲ್ ಅವ್ರದ್ದು ಪೇರ್ ಇಷ್ಟ ಆಗೋದು ಕಮಲ್ ಸರ್ ಶ್ರೀದೇವಿ ಅವ್ರದ್ದು ಇಷ್ಟ ಆಗೋದು ಈಗ ಕನ್ನಡದಲ್ಲಿ ಬಂದರೆ ದರ್ಶನ್ ಸರ್ ರಕ್ಷಿತಾ ಮೇಡಮ್ ಒಂದು ಪೇರ್ ಇಷ್ಟ ಆಗೋದು ನನಗೆ ಅಂದ್ರೆ ಈ ಥರದ್ದೆಲ್ಲ ವಾವ್ ಅಂತ ಅನ್ಸೋ ಪೇರ್ಗಳು ಸೊ ಆ ಥರದೊಂದು ಟೈಟಲ್ ತುಂಬಾ ಈಸಿಯಾಗಿ ಕನೆಕ್ಟ್ ಆಗುತ್ತೆ ಸೊ ಫಸ್ಟ್ ಅಂಡ್ ಫಾರ್ ಮೋಸ್ಟ್ ಟೈಟಲ್ ತುಂಬ ಚೆನ್ನಾಗಿದೆ ಆ್ಯಂಡ್ ನಾನು ರಾಜ್ ಬಗ್ಗೆ ಸಚಿನ್ ಬಗ್ಗೆ ಮಾತಾಡೋಕ್ಕೆ ನಾನು ಮುಂಚೆ ಫಸ್ಟ್ ನಾನು ಹೇಳ್ತೀನಿ ಈ ಸಿನಿಮಾನ ನಾನು ನೋಡಿದ್ದೀನಿ ನನಗೆ ಫಸ್ಟ್ ಕಾಪಿ ನಾನು ಈ ಸಿನಿಮಾನ ತೋರ್ಸಿದಾರೆ ನನಗೆ ಸೊ ನಾನು ಇಲ್ಲಿ ಏನ್ ಮಾತಾಡ್ತಾ ಇದ್ದೀನಿ ಅದಷ್ಟು ಹಿಂಗಿರಬಹುದು ಹಿಂಗ ಆಗಲಿ ಅನ್ನೋದಲ್ಲ ನಾನು ನೋಡಿದದಕ್ಕೆ ಮಾತಾಡ್ತಾ ಇದ್ದೀನಿ ಈ ಸಿನಿಮಾ ಇಲ್ಲಿವರೆಗೂ ನಿಮ್ಗೆ ಟೀಸರ್ಸ್ ಬಂದಿರಬಹುದು ಅಥವಾ ಒಂದು ಸಾಂಗ್ಸ್ ಬಂದಿರಬಹುದು ನೀವೇನೊಂದು ಇಮ್ಯಾಜಿನೇಷನ್ ಮಾಡ್ತೀರ ಓಕೆ ಹೊಸುಬ್ರೆಲ್ಲ ಸೇರ್ಕೊಂಡು ಪಿಕ್ಚರ್ ಮಾಡಿದ್ದಾರೆ ಅಥವಾ ಸಚಿನ್ ರಾಜ್ ಸೇರ್ಕೊಂಡು ಪ್ರೊಡಕ್ಷನ್ ಮಾಡಿ ಅವ್ರು ಅವ್ರಿಗೆ ಒಂದು ಪಿಕ್ಚರ್ ಮಾಡ್ಕೊಂಡಿದ್ದಾರೆ ಅನ್ನೋದೇನಿದೆ ಇದು ಖಂಡಿತವಾಗ್ಲೂ ಅಲ್ಲ ಇದು ಒಂದು ಅದ್ಭುತವಾದ ಕತೆಗೆ ಅವ್ರ ಬಂಡವಾಳ ಹಾಕಿದ್ದಾರೆ ಈ ಕತೆ ಇವ್ರು ಮಾಡಿರ್ಲಿಲ್ಲ ಬೇರೆ ಯಾರೇ ಮಾಡಿದ್ರು ಈ ಸಿನಿಮಾ ತುಂಬಾ ಆಗಿರೋದು ಇವತ್ತು ಅಂತದ್ರಲ್ಲಿ ಸುನಿಲ್ ಅಂತ ಒಬ್ಬ ಡೈರೆಕ್ಟರ್ ಅವ್ರಿಗೆ ಸಿಕ್ಕಿ ಈ ಕಥೆನ ಅವ್ರಿಗೆ ಪಿಚ್ ಮಾಡಿರೋದಕ್ಕೆ ಸೊ ಫಸ್ಟ್ ಅಂಡ್ ಫಾರ್ ಮೋಸ್ಟ್ ತುಂಬಾ ಅದ್ಭುತವಾದ ಸಿನಿಮಾ ನನಗೆ ನನಗೆ ಸಚಿನ್ ಈ ಸಿನಿಮಾ ಒಂದ್ಸತಿ ಬನ್ನಿ ಅಂತ ನಾನು ಹೋಗ್ಬೇಕಂದ್ರೆ ತುಂಬಾ ಲೋ ಎಕ್ಸ್ಪೆಕ್ಟೇಷನ್ ಓಲಿ ಬಿಡಿ ಮಿನಿಸ್ಟರ್ ಮಗ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಕಾರು ಗೇರು ಎಲ್ಲ ಬರುತ್ತೆ ಅಂತ ಫುಲ್ ರಿಚ್ ಆಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಒಳಗಡೆ ಹೋದೆ ಸಿನಿಮಾ ಶುರುವಾಗ ಐದು ನಿಮಿಷಕ್ಕೆ ನನ್ನ ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ಅದೆಲ್ಲ ಸುಳ್ಳು ಅಂತ ಯಾಕೆ ಅಂತಂದ್ರೆ ಸಚಿನ್ ಒಂದು ಇಂಟ್ರಡಕ್ಷನ್ ಇದೆ ಐದು ನಿಮಿಷಕ್ಕೆ ಇಂಟ್ರಡಕ್ಷನ್ ಆಗುತ್ತೆ ಸೊ ಅದೊಂದು ನಾನು ಹೇಳ್ತೀನಿ ಎಕ್ಸ್ಪೆಕ್ಟ್ ಮಾಡಿದೆ ಸಚಿನ್ ಇಂಟ್ರಡಕ್ಷನ್ ಬರ್ಬೋದೇನೋ ಏನೋ ಒಂದು ಸ್ಲೋ ಮೋಷನ್ ಅನ್ಕೊಂಡು ಗ್ಲಾಸ್ ಅಲ್ಲಿ ಹಾಕೊಂಡು ಒಂದು ಅಂತ ಖಂಡಿತವಾಗ್ಲೂ ಇಲ್ಲ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಚಡ್ಡಿ ಮೇಲೆ ಕೂತಿರ್ತಾನೆ ಪೊಲೀಸ್ ಹೊಡಿತಾ ಇರ್ತಾರೆ ಅಲ್ಲಿಂದ ಒಂದು ಇಂಟ್ರಡಕ್ಷನ್ ಆಗುತ್ತೆ ಅಂದ್ರೆ ಅದು ತೋರಿಸುತ್ತೆ ಹೌ ಡೆಡಿಕೇಟೆಡ್ ಹಿವಾಸ್ ಟು ದ ಸ್ಕ್ರಿಪ್ ಅಂತ ಅನ್ಬಿಟ್ಟು ಆ ಸ್ಕ್ರಿಪ್ಟ್ ಬಿಟ್ಟು ಬೇರೆ ಏನು ಆ ಕಡೆ ಕಡೆ ಅಲ್ಲಾರ್ದಂಗೆ ಈ ಸಿನಿಮಾ ನ ಮಾಡಿದ್ದಾರೆ ಗೆಲ್ತಾ ಹೋಗುತ್ತೆ ಅದ್ಭುತವಾದ ಒಂದು ಸ್ಕ್ರೀನ್ ಪ್ಲೇ ತುಂಬಾ ಇನ್ಕ್ರೂಜಿಂಗ್ ಸ್ಕ್ರೀನ್ ಪ್ಲೇ ಇದೆ ಒಂದು ಚಿಕ್ಕ ಥ್ರಿಲ್ಲರ್ ಹೋಗುತ್ತೆ ಹ್ಯೂಮರ್ ಹೋಗುತ್ತೆ ರಮೇಶ್ ಇಂದ್ರ ಸರ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಇಡೀ ಸಿನಿಮಾ ಅವ್ರು ಇಲ್ಲಿವರೆಗೂ ನಾವು ಅವ್ರನ್ನ ಸಪ್ತಸಾಗರಾಚೇನು ಬೇರೆ ಎಲ್ಲ ಫಿಲಮ್ ಅಲ್ಲಿ ಬೇರೆ ಬೇರೆ ತರ ನೋಡಿದೀವಿ ಇಲ್ಲಿ ತುಂಬಾ ಯೂನಿಕ್ ಆಗಿ ಮಾಡಿದ್ದಾರೆ ಒಂದು ಬ್ಯೂಟಿಫುಲ್ ಹ್ಯೂಮರ್ ಕ್ಯಾರಿ ಮಾಡಿದ್ದಾರೆ ಆಲ್ಸೋ ಕಿಶೋರ್ ಸರ್ ಆಗಿರ್ಬೋದು ಕಿಶೋರ್ ಸರ್ ರೋಲ್ ಅಲ್ಲಿ ತುಂಬಾ ಇಷ್ಟಪಡ್ತೀವಿ ಪ್ರವೀಣ್ ಆಗಿರಲಿ ರಘು ಅವರಾಗಿರ್ಲಿ ಎವ್ರಿ ಒನ್ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ಸಚಿನ್ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೋ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಉಮೇಶ್ ಅಣ್ಣನಿಂದ ಹಿಡಿದು ಇವ್ರ ತನಕ ಪ್ಲೇ ಮಾಡಿದ್ದಾರೆ ಇನ್ನು ಸಿನಿಮಾ ನೋಡಿರೋದಕ್ಕೆ ನನಗೆ ಗೊತ್ತು ಬಟ್ ಇವ್ರು ಜನ ಒಂದ್ ಕಡೆ ಎರಡು ಕ್ಯಾರೆಕ್ಟರ್ ತುಂಬಾ ಚಾಲೆಂಜಿಂಗ್ ಇತ್ತು ತುಂಬಾ ದೊಡ್ಡ ಅಪ್ರಿಷಿಯೇಷನ್ ಸಿಗ್ಬೇಕು ನಾನು ಪಿಕ್ಚರ್ ಇದ್ದೀನಿ ತುಂಬಾ ದೊಡ್ಡ ಅಪ್ರಿಷಿಯೇಷನ್ ಸಿಗ್ಬೇಕಾಗಿರೋ ಎರಡು ಕ್ಯಾರೆಕ್ಟರ್ ಅಂದ್ರೆ ಒಂದು ಸಂಗೀತ ಅಕ್ಷತ ಅವರು ಮಾಡಿದ್ದಾರೆ ನಾಟ್ ಅಟ್ ಆಲ್ ಈಿ ನೀವು ಒಪ್ಕೊಂಡಿರೋ ಕ್ಯಾರೆಕ್ಟರ್ ನೀವು ಪೋರ್ಟ್ರೈ ಮಾಡಿರೋ ಕ್ಯಾರೆಕ್ಟರ್ ಇಟ್ ಈಸ್ ನಾಟ್ ಆಲ್ ಈಿ ಟ್ರಸ್ಟ್ ಮೀ ನಾನೇ ಒಬ್ಬ ಪ್ರೊಡ್ಯೂಸರ್ ಆಗಿ ಒಬ್ಬ ಡೈರೆಕ್ಟರ್ ಆಗಿ ಇದನ್ನ ಆಕ್ಟರ್ಸ್ ಗಳಿಗೆ ಕನ್ವಿನ್ಸ್ ಮಾಡಬೇಕು ಅಂದ್ರೆ ಇಟ್ ಈಸ್ ನಾಟ್ ಅಟ್ ಆಲ್ ಈಸಿ ನಿಮ್ಗೆ ಇಬ್ಬರಿಗೂ ತುಂಬಾ ಧೈರ್ಯ ಇದೆ ಅದಕ್ಕೆ ಈ ತರ ಒಂದ್ ಸ್ಕ್ರಿಪ್ಟ್ ಒಪ್ಕೊಂಡಿದ್ದೀರಾ ಐ ಥಿಂಕ್ ದಿಸ್ ಫಿಲಮ್ ವಿಲ್ ಗ್ ಯು ಆಲ್ ಲಕ್ ತುಂಬಾ ಅದ್ಭುತವಾಗಿ ಮಾಡಿದೀರಾ ಅಂಡ್ ಟೆಕ್ನಿಕಲಿ ಹೊಸ ಸುನೀಲ್ ನಮ್ಮ ಡೈರೆಕ್ಟರ್ ಸುನೀಲ್ ಏನಿದ್ದಾರೆ ತುಂಬಾ ಚೆನ್ನಾಗಿ ಹೊಸ ಕೀರ್ತನ್ ಅವರು ಆಗಿರ್ಬೋದು ಮ್ಯೂಸಿಕ್ ಆಗಿರ್ಬೋದು ಡಿ ಒ ಪಿ ಆಗಿರ್ಬೋದು ಎಲ್ಲಾರು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಆದ್ರೆ ಓವರ್ ಆಲ್ ಎಡಿಟಿಂಗ್ ಇರ್ಬೋದು ಎಲ್ಲಾನು ತುಂಬಾ ಹಿಡಿದಿಡುತ್ತೆ ಸಿನಿಮಾದಲ್ಲಿ ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ನನಗಿದೆ ಅಂಡ್ ಅವಲ್ಲಿ ಅಧ್ಯಕ್ಷ ಹೇಳ್ತಾ ಇನ್ನೂರು ರೂಪಾಯಿ ಬಂದ್ಬಿಡ್ತು ಎಲ್ಲಾರು ಚೆನ್ನಾಗ್ ಅಂತ ಖಂಡಿತವಾಗ್ಲೂ ಬಹಳ ಖುಷಿ ಇದೆ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ಕ್ಯಾಪಿಂಗ್ ಬಂದಿದ್ದು ಅದ್ರಲ್ಲಿ ಒಂದು ಉದ್ದೇಶದಿದ್ದೇನು ಅಂದ್ರೆ ಕನ್ನಡ ಸಿನಿಮಾಗಳಿಗೂ ಶೋಸ್ ಕೊಡಬೇಕು ಮತ್ತಾದ್ರೆ ಗಳಲ್ಲಿ ಶೇರ್ ಜಾಸ್ತಿ ಬರುತ್ತೆ ಅದರ್ ಲ್ಯಾಂಗ್ವೇಜ್ ಕೊಡ್ತಾ ಇದ್ರು ಈ ಕನ್ನಡ ಸಿನಿಮಾಗೂ ಈಕ್ವಲ್ ಆಗುತ್ತೆ ಶೇರ್ ಸಿಗ್ಬೇಕು ಅಂತ ಇದ್ರ ಮೀರಿ ನಂದು ಜನರ ಒಂದೇ ಒಂದು ಪ್ರಾರ್ಥನೆ ಎಲ್ಲಾ ಸಿನಿಮಾಗೂ ಇನ್ನೂರು ರೂಪಾಯಿ ಆಗೋಗಿದೆ ಕನ್ನಡ ಸಿನಿಮಾ ಪಕ್ಕದ ತೆಲುಗು ಸಿನಿಮಾ ನೋಡ್ಬಿಡಣ ಅದೇ ದುಡ್ಡು ಇಂಗ್ಲೀಷ್ ಸಿನಿಮಾ ನೋಡ್ಬಿಡೋಣ ಅಂತ ದಯವಿಟ್ಟು ಆ ಮನಸ್ಥಿತಿಗೆ ಹೋಗ್ಬೇಡಿ ಆ ಇನ್ನೂರು ರೂಪಾಯಿ ಮಾಡಿರೋದು ಕನ್ನಡ ಸಿನಿಮಾಗಳನ್ನ ನೋಡ್ಲಿ ಅಂತ ಅಂದ್ಬಿಟ್ಟು ಅಂತ ದಯವಿಟ್ಟು ಕನ್ನಡ ಸಿನಿಮಾ ನೋಡ ಯಾಕೆ ಅಂತಂದ್ರೆ ನಾನೇ ಒಂದು ಸಿನಿಮಾ ಇವತ್ತು ಮಾಡಿದ್ದೀನಿ ಪ್ರೊಡ್ಯೂಸ್ ಮಾಡಿದ್ದೀನಿ ಏಳು ಮಲೆ ಅಂತ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ ನನಗೆ ಗೊತ್ತು ನನಗೆ ಅಲ್ಲಿ ತಮಿಳಿಂದ ಫೋನ್ ಮಾಡ್ತಾರೆ ತೆಲುಗು ಫೋನ್ ಮಾಡ್ತಾರೆ ಸರ್ ಅಷ್ಟು ಅಂತ ನಿಮ್ದು ರಿಪೋರ್ಟ್ ಇಷ್ಟ ಚೆನ್ನಾಗಿದೆ ಅಂತ ರಿಪೋರ್ಟ್ ಅಂತ ಇದು ಚೆನ್ನಾಗ್ ಆಗ್ತಿದೆ ಖಂಡಿತವಾಗ್ ಆಗ್ತಿದೆ ಆದ್ರೆ ಇದೇ ಸಿನಿಮಾ ಬೇರೆ ಭಾಷೆ ಬರಬೇಕಾಗಿತ್ತು ಸರ್ ಹಂಗಾಗದು ಹಿಂಗದು ಅಂತ ನನಗೆ ಹೇಳ್ತಿರ್ತಾರೆ ಸೊ ಆ ಕಂಪ್ಲೇಂಟ್ಸ್ ಮುಂದೆ ಬರುವಂತ ಸಿನ್ಮಾಗಳಿಗೆ ಆಗ್ದೇನೆ ಕನ್ನಡದವರು ನಾವೆಲ್ಲ ಸಿನಿಮಾಗಳು ಒಳ್ಳೆ ಅಂದ್ರೆ ಏನಂದ್ರೆ ಅಭ್ಯಾಸ ಮಾಡ್ಕೋಬೇಕು ಸಿನಿಮಾಗಳಿಗೆ ಹೋಗದ್ ಅಭ್ಯಾಸ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ ಸಿನಿಮಾ ಇಷ್ಟ ಆಗ್ತಾ ಹೋಗುತ್ತೆ ನಾವು ಸಿನಿಮಾನ ಪ್ರೇಕ್ಷಕರಾಗಿ ತುಂಬಾ ಪ್ರೀತಿಯಿಂದ ನೋಡಿ ಸಿನಿಮಾ ಎಂಟರ್ಟೈನ್ಮೆಂಟ್ ಅಷ್ಟೇ ನೋಡಿ ಆಸೆ ಬರಬೇಕೆ ಹೊರತು ನಾವೆಲ್ಲರೂ ಕ್ರಿಟಿಕ್ಸ್ ತರ ಕುತ್ಕೊಂಡು ಇವನ್ ಏನ್ ತಪ್ಪು ಮಾಡಿದಾನೆ ಆ ಇಲ್ಲೇನೋ ಮಿಸ್ಟೇಕ್ ಆಗಿದೆ ಅನ್ನೋದನ್ನ ಮೀರಿ ಸಿನಿಮಾ ಎಂಟರ್ಟೈನ್ಮೆಂಟ್ ತರ ನೋಡಿದ್ರೆ ಖಂಡಿತವಾಗ್ಲು ಎಲ್ಲಾ ಸಿನಿಮಾಗಳು ಅದರಲ್ಲಿ ಒಂದು ಹಿಡಿತ ಸಿಗುತ್ತೆ ಒಂದು ಇಷ್ಟ ಆಗುತ್ತೆ ಎಲ್ಲಾರ್ಗು ಸೊ ಇನ್ನೂರು ರೂಪಾಯಿ ಏನು ಅಧ್ಯಕ್ಷರು ಎಲ್ಲ ಹೋರಾಟ ಮಾಡಿ ಇದಾಗಿದೆ ಅದು ಒಳ್ಳೇದಕ್ಕೆ ಯೂಸ್ ಆಗಲಿ ಅಂತ ಒಂದು ನಾನು ಕೇಳ್ಕೋತೀನಿ ಅಂಡ್ ಸಚಿನ್ ಅಫ್ಕೋರ್ಸ್ ನಾನು ಹೇಳ್ದಂಗೆ ಇಸ್ ವೆರಿ ಟ್ಯಾಲೆಂಟೆಡ್ ಪರ್ಸನ್ ಯಾವಾಗ್ಲೂ ಅವ್ರದ್ದು ಒಂದು ಸಾಂಗ್ ನಮ್ಗೆ ತುಂಬಾ ಇಷ್ಟ ಹ್ಯಾಪಿ ಬರ್ತ್ ಡೇ ಸಿಂಗ್ ಅದು ಹೋಗು ಮೇ ಹೋ ಮೇ ಅಂತ ಅದು ನಾನು ಹೇಳಿದ್ರೆ ಅದು ತುಂಬಾ ಎಕ್ಸಾಜಿರೇಟ್ ಆಗುತ್ತೆ ಬಟ್ ಆನೆಸ್ಟ್ಲಿ ಹೇಳ್ತೀನಿ ಕೇಳಿ ನಾನು ನಾನೊಂದ್ಸತಿ ನಾನು ದರ್ಶನ್ ಸರ್ ಅವ್ರ ಕಾರಲ್ಲಿ ಬೆಂಗಳೂರಿಂದ ಮೈಸೂರು ಹೋಗ್ತಾ ಇದ್ದೆ ನೀವು ನೀವು ನಂಬಲ್ಲ ಬೆಂಗಳೂರಿಂದ ಮೈಸೂರು ಹೋಗೋ ತನಕ కర్షన్ సార్ ఫ్లెమ్ అదొందే సాంగ్ హెడ్ సతి అదొందే సాంగ్ ఫ్లెమ్ అస్ ఇష్ట అన్నగ్ ఎల్ ఇష్ట ఆగి సాంగ్ సో యాూ ఆ ఒక టాలెంట్ సచిన్ ఈ సినిమా ముఖాంత్రూ వెరి ప్రసింగ్ ఆక్టర్ ఆతారు స్టార్ ఆతారు ఇంకా ఆ తర్వాత బట్ వెరీ ప్రామిసింగ్ యాక్టర్ అంతూ సచిన్ ఆతారు సో గుడ్ లక్ సచిన్ అండ్ ఫైనల్లీ మై బ్రదర్ రాజవర్ధన్ దయవిడ్ వేదకేవ్ ಏನಕ್ಕೆ ನಾನು ಸಚಿನ್ ರಾಜನ ಇಲ್ಲಿ ವೇದಿಕೆ ಮೇಲೆ ಕರೆದೆ ಅಂತಂದ್ರೆ ಒಂದು ಟೆನ್ ಇಯರ್ಸ್ ಬ್ಯಾಕ್ ನನ್ನ ಅವನು ಒಂದು ಜರ್ನಿ ಅವ್ರ ತಂದೆ ಡಿಗ್ರಿ ಜೋರು ನಮ್ಮ ತಂದೆ ಅಣ್ಣ ತಮ್ಮ ಇದ್ದಂಗೆ ಯಾವಾಗಲೂ ಅದು ಇವತ್ತಿಗೂನು ಅವ್ರ ಮನೆ ನಮ್ಮ ಮನೆ ಅಷ್ಟು ಬಾಂಧವ್ಯ ಇದೆ ಅವ್ರು ನಮ್ಮ ಏರಿಯಾದಲ್ಲೇ ಇದ್ದಂತ ಅವನು ಯಾವಾಗ ಒಂದ್ಸತಿ ನಮ್ಮ ಮನೆತ್ರ ಇದ್ದಾಗ ಇವ್ ಬಂದಿದ್ದ ಏನ್ ಮಾಡ್ತಿದ್ಯೋ ಏನ್ ಮಾಡ್ಬೇಕು ಅಂತಿದ್ಯೋ ನೀನು ಅಂತಂದ್ರೆ ಅಣ್ಣ ನಾನೇನೋ ಬಿಸ್ನೆಸ್ ಮಾಡ್ಬೇಕು ಅಂತಿದಿನಿ ಅಣ್ಣ ಏನೋ ಕಾಫಿ ಶಾಪ್ ಆಗ್ತೀನಿ ಅಣ್ಣ ಇನ್ನೊಂದೇನೋ ಹಾಕ್ತೀನ ಅಂತ ಯಾಕೋ ಯಾವ ಖುಷಿಗಾಗ್ತ ಅದನ್ನ ಅಂತಂದೆ ಇಲ್ಲ ಅಣ್ಣ ನನಗೇನು ಇಂಟ್ರೆಸ್ಟ್ ಇಲ್ಲ ಅಂತ ಅದೆಲ್ಲ ಬಿಡು ಸ್ವಲ್ಪ ಅವಾಗ ನನ್ನ ತರ ಇದೆ ಪರ್ಸನಾಲಿಟಿ ಸೊ ಅದಕ್ಕೆ ಸ್ವಲ್ಪ ವೈಟ್ ರೆಡ್ಯೂಸ್ ಮಾಡಿ ಫಿಟ್ ಆಗು ಒಳ್ಳೆ ಹೈಟ್ ಒಳ್ಳೆ ಪರ್ಸನಾಲಿಟಿ ಇದೆ ಅದೆಲ್ಲದಕ್ಕೂ ಮೀರಿ ಒಬ್ಬ ಪೋಷಕ ಕಲಾವಿದ ಹೆಸರನ್ನು ಅಲ್ಲಿಗೆ ನಿಲ್ಲಿಸಬಾರದು ಅದು ಕಂಟಿನ್ಯೂ ಆಗಬೇಕು ಮಗನೆ ಇವತ್ತು ಅವನ ಹೆಸರು ಅವನು ಅವ್ರು ತಂದೆ ಇವನ ಹೆಸರು ಎಷ್ಟು ಬಂದ್ರು ಕಂಟಿನ್ಯೂಷನ್ ತಂದೆ ಹೆಸರು ಹೋಗುತ್ತೆ ನನ್ಗೆ ಎಲ್ಲೋದ್ರು ತರುಣ ಅದ್ಕು ತರುಣ್ ಸುಧೀರ್ ಅಂತ ಅಂದಾಗ ಅವ್ರ ಹೆಸರು ಜೊತೆಗೆ ಟ್ರಾವೆಲ್ ಆಗ್ತಾ ಹೋಗುತ್ತೆ ಅದೇ ನಮ್ಮ ಇಂಟೆನ್ಶನ್ ಇರೋದು ಆತರ ಸಿನಿಮಾ ಏನೇ ಇಂಟ್ರೆಸ್ಟ್ ಇಲ್ಲದೆ ಒಬ್ಬ ಹುಡುಗ ಹತ್ತು ವರ್ಷದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಆಕ್ಟರ್ ಆಗಿ ಹೆಸರು ಮಾಡಿ ಇವತ್ತು ಒಂದು ಪ್ರೊಡಕ್ಷನ್ ಮಾಡಿದ ನನಗೆ ಬಹಳ ಖುಷಿ ಆಗ್ತಾ ಇದೆ ಅಂದ್ರೆ ಇವತ್ತು ಅವನು ಯಾಕೆ ಎಲ್ಲ ಪೋಷಕ ಕಲಾವಿದರನ್ನ ಕರೆಸಿ ಸ್ಟೇಜ್ ಮೇಲೆ ಕೂರಿಸಿ ಗೌರವ ಕೊಟ್ಟ ಅಂತಂದ್ರೆ ಅವ್ನಿಗೆ ಆ ಪೇನ್ ಗೊತ್ತು ನಮ್ಗೆಲ್ಲ ಪೇಯ್ನ್ ಗೊತ್ತು ನಮ್ ತಂದೆ ಇವ್ರು ತಂದೆ ಎಲ್ಲರೂ ಪೋಷಕ ಕಲಾವಿದರು ಸೊ ಎಲ್ಲಾರ್ದು ಆ ಪೇನ್ ಆ ಸ್ಟ್ರಗಲ್ ಅವ್ರ ಅಚೀವ್ಮೆಂಟ್ಸ್ ನೋಡಿದಿವಲ್ಲ ಎಲ್ಲೋ ಅವ್ರಿಗೆ ಸಿಗ್ಬೇಕಾದಂತ ಅಷ್ಟು ರೆಸ್ಪೆಕ್ಟ್ ಗಳು ಸಿಕ್ಕಿಲ್ವೇನೋ ಅಂತ ನಮ್ಮಲ್ಲಿ ಒಂದು ಕೊರಗಿರುತ್ತೆ ಹಾಗಾಗಿ ಇಂತರ ವೇದಿಕೆಗಳಲ್ಲಿ ನೆನಪಿಸ್ತಾನೆ ಇವರೆಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇದೆ ರಾಜ್ ಈ ತರ ಇನ್ನೂ ಹಲವಾರು ಸಿನಿಮಾಗಳು ಪ್ರೊಡಕ್ಷನ್ ಮಾಡೋತರಾಗ್ಲಿ ಅಷ್ಟೊಂದು ಜನ ಕೆಲಸ ಸಿಗೋತರಾಗಲಿ ನಾವೆಲ್ಲ ಡ್ರಾಮಾ ಕಂಪ್ನಿ ನಡೆಸಿರುವಂತೂ ಒಂದಷ್ಟು ಜನ ಕೆಲಸ ಆಗ್ತಿತ್ತು ಹಂಗೆ ಕಂಪನಿ ನಿನ್ ಜೊತೆಗೆ ಸಚಿನ್ ಇದ್ದಾನೆ ಸೊ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ ಅಂಡ್ ಕಮರ್ಷಿಯಲ್ ದೇವಿಗೆ ನನ್ ಕಡೆಯಿಂದ ಆಲ್ ದಿ ವೆರಿ ಬೆಸ್ಟ್ ಹೇಳ್ತೀನಿ ತರುಣ್ಣನ ಬಂದು ಇಷ್ಟು ಚೆನ್ನಾಗಿ ಮಾತಾಡೋಕ್ಕೆ ಅವ್ರ ಪ್ರೀತಿ ನಮ್ಮಲ್ಲಿ ಇಟ್ಟಿರೋ ಪ್ರೀತಿನೇ ಕಾರಣ ರಾಗಿಣಿ ಅವರು ಕೂಡ ಅಷ್ಟೇ ಪ್ರೀತಿಯಿಂದ ನಮಗೋಸ್ಕರ ನಮ್ಮ ತಂಡ ತ್ರೇವಾಣಿದ ಸಪೋರ್ಟ್ ಮಾಡಿದ್ದಾರೆ ಫಸ್ಟ್ ತರುಣಣ್ಣನ ಬಗ್ಗೆ ಹೇಳ್ತೀನಿ ಫಿಲಮ್ ನೋಡಿ ಅಂತ ಕರೆದಾಗ ಅವರೇನು ಬರಬೇಕಾಗಿರಲಿಲ್ಲ ನಾನು ನನ್ನ ಫಿಲಮಲ್ಲಿ ಬಿಸಿ ಇದ್ದೀನಿ ಅಂತ ಅನ್ಬೋದಿತ್ತು ಬಟ್ ಅವತ್ತು ಬಂದು ಫಿಲಮ್ ನೋಡಿ ನನಗೆ ಮುಕ್ತವಾಗಿ ಅದ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡಿ ಹೇಳಿದ್ರು ಏನೇನು ಸಣ್ಣ ಪುಟ್ಟ ಚೇಂಜಸ್ ಮಾಡಬೇಕು ಅಂತ ಅದಕ್ಕೂ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆಯೇ ಇವತ್ತು ಕೂಡ ಅವ್ರ ಸಿನ್ಮಾ ನಡೀತಾ ಇದೆ ಚೆನ್ನಾಗಿ ನಡೀತಾ ಇದೆ ಅವ್ರು ಬೇರೆ ಪ್ರೋಗ್ರಾಮ್ ಇತ್ತು ಉಡುಪಿಗೆ ಹೋಗ್ಬೇಕಿತ್ತು ಕ್ಯಾನ್ಸಲ್ ಮಾಡಿ ನಮಗೋಸ್ಕರ ಇದು ಬಂದರು ಒಂದೇ ಒಂದು ಫೋನ್ ಕಾಲ್ಗೆ ಅವ್ರು ಅವತ್ತಿಂದ ಅಷ್ಟೇ ಪ್ರೀತಿ ಇಟ್ಟಿದ್ದಾರೆ ಇವತ್ತು ನನ್ನ ಬಗ್ಗೆ ಆಸ್ ಅನ್ ಆಕ್ಟರ್ ಅಷ್ಟೇ ಹೇಳಿದ್ರೆ ಅದು ತುಂಬ ಖುಷಿ ಕೊಡ್ತು ಒಬ್ಬ ಡೈರೆಕ್ಟರ್ ಕೈ ಆ ಮಾತು ಕೇಳೋದು ತುಂಬ ಖುಷಿ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಹಾಗೆಯೇ ರಾಗಿಣಿ ಮ್ಯಾಮ್ ಅವರು ನಮ್ಮ ತಿನ್ ಬಗ್ಗೆ ದೇವರಿಂದನೂ ಸಪೋರ್ಟ್ ಮಾಡ್ಕೊಂಬಂದಿದ್ದಾರೆ ಈಗ ನಿನ್ನೆ ಒಂದು ವೀಡಿಯೋ ನಮಗೋಸ್ಕರ ಜನ ಸೇರಿ ನಾನು ಬರ್ತಾ ಇದ್ದೀನಿ ಅಂತ ಬೆಳಗ್ಗೆ ಮಾಡ್ಬೋದು ನಾವೇ ಅಷ್ಟು ಗೊತ್ತಿಲ್ಲ ಅವ್ರ ಎಫರ್ಟ್ ಹಾಕಿದ್ದಾರೆ ಅದಕ್ಕೆ ಹಾಗೇನೆ ನಮ್ ಇಡೀ ಸಿನಿಮಾಗೆ ಆನೆಸ್ಟ್ ಆಗಿ ನಮಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ ಅದಕ್ಕೆ ಸದಾ ಚಿರೋಣಿ ಆಗಿರ್ತೀವಿ ಇನ್ನ ರಾಜ ಹೇಳ್ತಾರೆ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ